ಅವ್ರ ಇಷ್ಟ ಬಂದಂಗ ಅವ್ರನ್ನ ಬಿಡಬೇಕು. ಮತ್ತೆ ಎಲ್ಲಾರು ಕುತ್ಕೊಂಡು ಮಕ್ಳು ಮೊಮ್ಮಕ್ಳೆಲ್ಲ ನೋಡ್ಬೋದು ಈ ಫಿಲಮ್ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಮಕ್ಕಳು ಮೊಮ್ಮಕ್ಕಳು ಎಲ್ಲ ನೋಡ್ಬೇಕಾದ ಪಿಕ್ಚರ್ ಚೆನ್ನಾಗಿದೆಯಪ್ಪ.
ಯಾರು ಏನು ಮಾಡಿಲ್ಲ.
ಅಲ್ಲ, ನೀವು ಮಕ್ಳಿಗೆ ಮಾಡಲ್ವಾ ಹಂಗೆ?
ನಾವು ಚಿಕ್ಕದಲ್ಲಿ ಮಾಡ್ತಾ ಇದ್ವಿ. ಏನಕ್ಕೆ ಅವ್ರು ಒಳ್ಳೆ ಬುದ್ಧಿ ಕಲೀಲಿ ಅಂತ ಮಾಡ್ತಾ ಇದ್ವಿ. ಹಂಗಂತ ನಾವು ವಯಸ್ಸಾದ್ಮೇಲೆ ಅವ್ರು ನಮ್ಮನ್ನ ಇದ್ ಮಾಡಿದ್ರೆ ಚೆನ್ನಾಗಿರಲ್ಲ. ಅವರು ನಾಳೆ ತಂದೆ ತಾಯಿ ಆದ್ರೆ ಅದೇ ಸ್ಥಾನಕ್ಕೆ ಬರೋದು. ಎಲ್ಲ ಫ್ರೀಯಾಗಿ ಬಿಡ್ಬೇಕು ಅವ್ರನ್ನ. ಇವರು ಚೆನ್ನಾಗಿ ನೋಡ್ಕೋಬೇಕು ಮಕ್ಕಳನ್ನ.
ಅಮ್ಮ, ಹೇಗೆ ಸಿನಿಮಾ?
ಒಳ್ಳೆ ಥೀಮ್ ಇದೆ.
ಸೀನ್ ಒಳ್ಳೆ
ಮತ್ತೆ ಆಕ್ಟಿಂಗು ಚೆನ್ನಾಗಿದೆ. ಪಾರು ಅವ್ರ ಆಕ್ಟಿಂಗ್ ಸೂಪರ್.
ದೀಪಿಕಾ ಅವ್ರ ಆಕ್ಟಿಂಗ್?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪಾರು ಅವ್ರ
Life is traveling. Life is traveling.
Adventure movie, solo trip. ಮತ್ತು ಇಬ್ಬರೂ ಅವರು ಇಬ್ಬರು ಕ್ಯಾರೆಕ್ಟರ್ ಚೆನ್ನಾಗಿದೆ. ಆಮೇಲೆ ಸ್ವಲ್ಪ ಕಾಮಿಡಿಯನ್ ರೋಲ್ ಥರ ಚೆನ್ನಾಗಿ ಮಾಡಿದ್ದಾರೆ ಅವರು. ಹೀರೋ ಭಾಳ ತುಂಬ ಚೆನ್ನಾಗಿದೆ. ನೋಡಬೇಕು, ಮೂವಿ ಚೆನ್ನಾಗಿದೆ, ನೋಡಬೇಕು.
ಹೊಸ
ದೀಪಿಕಾ ಅವರು ತುಂಬಾ ದಿವಸ ಆಯಿತು ಸಿನಿಮಾ ಮಾಡಿ.
ಚೆನ್ನಾಗಿದೆ. ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ. ಎಲ್ಲರದು ಬೋಲ್ಡ್ ಆಗಿದೆ, ಓಪನ್ನೆಸ್ ಇದೆ.
ಮ್ಯಾಮ್, ಹೇಗೆ ಅನಿಸುತ್ತೆ ನಿಮಗೆ?
ಪಿಕ್ಚರ್ ಚೆನ್ನಾಗಿದೆ ಸರ್. ದೀಪಿಕಾ ದಾಸ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ.
ಮ್ಯಾಮ್, ಹೇಗೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮಗೆ?
ಹೆಣ್ಮಕ್ಳು ಹೇಗೆ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಗೊತ್ತಾಗಿದೆ, ಚೆನ್ನಾಗಿದೆ.
ನೀವೇನಾದ್ರು ಟ್ರಾವೆಲಿಂಗ್ ಆ ಥರ ಎಲ್ಲ ಹೋಗಿದ್ದೀರಾ?
ಹಾಂ.
ಮೂಮೆಂಟ್?
ಅಂದರೆ ಸಿಂಗಲ್ ಹೋಗಿಲ್ಲ, ಫ್ಯಾಮಿಲಿ ಜೊತೆ ಹೋಗಿರ್ತೀವಿ ಅಷ್ಟೇ.
ಯಾವ ಸಿಂಗಲ್?
ಸಿಂಗಲ್ ಆಗೆಲ್ಲ ಹೋಗಲ್ಲ ನಾವು. ಅಂದರೆ ಹೆಣ್ಮಕ್ಳನ್ನ ಹಿಂಗಿರ್ಬೇಕಂತ ತೋರಿಸಿದ್ದಾರೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್ ಫಿಲಮ್ ಅಂತೂ. ಪಾರ್ವತಿ ತುಂಬ ಇದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಅವ್ರದ್ದು. ಇನ್ನೊಂದ್ಸತಿ ನೋಡ್ಬೇಕು ಅನ್ನಿಸ್ತಾ ಇದೆ ನಮಗಂತೂ. ಓಕೆಪ್ಪ, thank you, thank you, thank you.
Ma'am, ಹೇಗೆ?
ಸೂಪರ್ ಚೆನ್ನಾಗಿದ್ರು. ಹೆಣ್ಮ ಒಬ್ಬ ಒಬ್ಬರೊಬ್ಬರ ಮನೆಯಲ್ಲಿ ಹೇಗೆ ಇರಬೇಕು ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಸೂಪರ್ ಚೆನ್ನಾಗಿ.
ತುಂಬ ಚೆನ್ನಾಗಿದೆ. ಹಿರಿಯರು ಚೆನ್ನಾಗಿ ನೋಡ್ಕೊಳ್ಬೇಕು ಮಕ್ಕಳೆಲ್ಲ.
ಸರ್, ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಹಾಂ, ಪಾರು ಆಕ್ಟಿಂಗ್ ಇಷ್ಟ ಆಯಿತು. ಚೆನ್ನಾಗಿದೆ.
ದೀಪಿಕಾ ಅವರು?
ದೀಪಿಕಾ ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವನ ಸೀರಿಯಲ್ ನೋಡ್ತಾ ಇದ್ದೀವಿ, ಈಗ ಮೂವಿ ನೋಡಿ ತುಂಬ ಚೆನ್ನಾಗಿದೆ.